Hi friends, ಸುಸ್ವಾಗತ Cric sports ಚಾನಲ್ಗೆ. ಇನ್ನಷ್ಟು ನ್ಯೂಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Cric sports channel. ನಾನು ಇವತ್ತು ತಿಳಿಸುವುದೇನೆಂದರೆ, RCB ಮೊದಲನೇ ದಿನ ಬೈ ಮಾಡಿದ ಪ್ಲೇಯರ್ಗಳನ್ನು ತಿಳಿಸುತ್ತೇನೆ. ಅವರು ಎಷ್ಟು ಅಮೌಂಟ್ಗೆ ಸೇಲ್ ಆಗಿದ್ದಾರೆ ಹಾಗೂ ಎಷ್ಟು ಎಷ್ಟು ಮಂದಿ ಸೇಲ್ ಆಗಿದ್ದಾರೆ ಅಂತ ತಿಳಿಸುತ್ತೇನೆ. RCB ತಂಡವು ಮೊದಲನೇ ಬೈ ಆಗಿ ಮಾಡಿರುವುದು ಲಿಯಾಮ್ ಲಿವಿಂಗ್ಸ್ಟನ್ ಅವರು. ಅವರು ಇಂಗ್ಲೆಂಡಿನ ಆಟಗಾರ. ಇವರು ಈಗಾಗಲೇ ಪಂಜಾಬ್ ಟೀಮಿಗೆ ಆಡಿದ್ದಾರೆ ಹಾಗೂ ಸಾಲಿಡ್ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಹಾಗೂ ಚೆನ್ನಾಗಿ ಸ್ಟ್ರೋಕ್ ಹಿಟ್ಟಿಂಗ್ ಹೊಂದಿದ್ದಾರೆ. ಮ್ಯಾಚನ್ನು ಭಾರಿ ಚೆನ್ನಾಗಿ ಮುಗಿಸುತ್ತಾರೆ. ಮ್ಯಾಚನ್ನು ಗೆಲ್ಲಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಲಿಯಾಮ್ ಲಿವಿಂಗ್ಸ್ಟನ್ ಹಾಗೂ ಆಲ್ರೌಂಡರ್ ಆಗಿದ್ದಾರೆ. ಇವರು ಬಾಲಿಂಗ್ ಕೂಡ ಮಾಡುತ್ತಾರೆ, ಲೆಗ್ ಸ್ಪಿನ್ ಹಾಗೂ ಆಫ್ ಸ್ಪಿನ್ ಮಾಡುತ್ತಾರೆ. ಹಾಗೂ ಎರಡನೇ ಆಟಗಾರ ಎಂದರೆ ಫಿಲ್ ಸಾಲ್ಟ್. ಇವರು ಇಂಗ್ಲೆಂಡಿನ ಆಟಗಾರರು ಹಾಗೂ ಇವರು ಹಿಂದಿನ ವರ್ಷ KKR ಟೀಮಿಗೆ ಆಡಿದ್ದಾರೆ. ಸಖತ್ ಬ್ಯಾಟಿಂಗ್ ಒಂದು ಮಾಡುತ್ತಾರೆ ಹಾಗೂ ಪವರ್ ಪ್ಲೇಯಲ್ಲಿ ಹೈಯೆಸ್ಟ್ ರನ್ ಸ್ಕೋರರ್ ಆಗಿದ್ದಾರೆ. ಇವರು ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ, ವಿಕೆಟ್ ಕೀಪಿಂಗ್ ಕೂಡ ಮಾಡುತ್ತಾರೆ ಇವರು. RCBಯ ಮೂರನೇ ಖರೀದಿ ಎಂದರೆ ಜೋಶ್ ಹೇಜಲ್ವುಡ್. ಇವರು ಈಗಾಗಲೇ RCB ಟೀಮಿಗೆ ಕೂಡ ಆಡಿದ್ದಾರೆ ಹಾಗೂ ಇವರು ಆಸ್ಟ್ರೇಲಿಯಾ ಆಟಗಾರ. ಇವರನ್ನು RCB 12+ ಕೋಟಿಗೆ ಖರೀದಿ ಮಾಡಿದೆ. ಇವರು RCB ಪರವಾಗಿ ತುಂಬ ಚೆನ್ನಾಗಿ ಬಾಲಿಂಗ್ ಕೂಡ ಮಾಡಿದ್ದಾರೆ. ಅದಕ್ಕೆ ಇವರನ್ನು 12+ ಕೋಟಿಗೆ ಖರೀದಿ ಮಾಡಿದೆ RCB. ಇವರನ್ನು ಪವರ್ ಪ್ಲೇ ನಂತರ ಉಪಯೋಗಿಸ್ಕೊಳ್ಬೋದು ಹಾಗೂ ಡೆತ್ ಓವರ್ನಲ್ಲಿ ಕೂಡ ಉಪಯೋಗಿಸ್ಕೊಳ್ಬೋದು RCB. ನಾಲ್ಕನೇ ಆಟಗಾರರಾಗಿ ಜಿತೇಶ್ ಶರ್ಮಾ. ಇವರು ಈಗಾಗಲೇ ಪಂಜಾಬ್ ಟೀಮಿಗೆ ಆಡಿದ್ದಾರೆ ಹಾಗೂ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ಇವರು ವಿಕೆಟ್ ಕೀಪಿಂಗ್ ಕೂಡ ಮಾಡುತ್ತಾರೆ ಹಾಗೂ ಇವರು ಮೂಲ ಆಟಗಾರ ಎಂದರೆ ಮಹಾರಾಷ್ಟ್ರದವರು. ಇವರು ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ ಹಾಗೂ ಮಿಡಲ್ ಆರ್ಡರನ್ನು ಸಂಭಾಳಿಸುತ್ತಾರೆ. ಐದನೇ ಆಟಗಾರರಾಗಿ ಸುಯಶ್ ಶರ್ಮಾ. ಇವರು ಈಗಾಗಲೇ KKR ಟೀಮಿಗೆ ಆಡಿದ್ದಾರೆ. ತುಂಬ ಚೆನ್ನಾಗಿ ಬಾಲಿಂಗ್ ಕೂಡ ಮಾಡಿದ್ದಾರೆ. ಇವರು ಸ್ಪಿನ್ನರ್. ಇವರನ್ನು RCB 2.2 ಕೋಟಿಗೆ ಖರೀದಿ ಮಾಡಿದೆ. ಆರನೇ ಆಟಗಾರ ಎಂದರೆ ರಿಷಿಕ್ ಧರ್. ಈಗಾಗಲೇ ಇವರು ಮುಂಬೈ ಹಾಗೂ ದಿಲ್ಲಿ ಟೀಮಿಗೆ ಆಡಿದ್ದಾರೆ ಹಾಗೂ ಇವರು KKR ಟೀಮಿನ ನೆಟ್ ಬೌಲರ್ ಕೂಡ ಆಗಿದ್ದರು ಇವರು. ಇವರನ್ನು RCB 6 ಕೋಟಿಗೆ ಖರೀದಿ ಮಾಡಿದೆ ಹಾಗೂ ಇವರು ಡೆತ್ ಓವರ್ನಲ್ಲಿ ಬಾಲಿಂಗ್ ಕೂಡ ಮಾಡುತ್ತಾರೆ ಹಾಗೂ ಇವರು ದಿಲ್ಲಿ ಪರವಾಗಿ ಡೆತ್ ಓವರ್ನಲ್ಲಿ ತುಂಬ ಚೆನ್ನಾಗಿ ಬಾಲಿಂಗ್ ಕೂಡ ಮಾಡಿದ್ದಾರೆ. ಹಾಗಾಗಿ ಇವರು RCBಗೆ ಸೋಲ್ಡ್ ಆಗಿದ್ದಾರೆ ಈ ವರ್ಷ. ಇವರು ಜಮ್ಮು ಕಾಶ್ಮೀರದ ಆಟಗಾರ.